ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಒಂದು ರೀತಿಯ ನಿಯಮಗಳು ಇದ್ದರೆ ಸ್ಥಳೀಯ ಗಲ್ಲಿ ಕ್ರಿಕೆಟ್ಗಳು ತನ್ನದೇ ಆದ ಕೆಲವು ನಿಯಮಗಳನ್ನು ಹಾಕಿಕೊಳ್ಳುತ್ತವೆ. ಅಂತಹುದೊಂದು ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಪುತ್ತೂರಿನಲ್ಲಿ ನಡೆಯುತ್ತಿದ್ದು, ಇಲ್ಲಿ ಮಾತ್ರ ಈ ಪಂದ್ಯಾಟದಲ್ಲಿ ಭಾಗವಹಿಸುವ ಯಾವುದಾದರೂ ತಂಡ ಮೂರು ವರ್ಷ ಸತತವಾಗಿ ಗೆದ್ದುಕೊಂಡು ಚಾಂಪಿಯನ್ ಆದಲ್ಲಿ ಈ ಪಂದ್ಯಾಟ ಅಂದಿಗೆ ನಿಂತು ಹೋಗಲಿದೆ ಎಂಬ ವಿಚಿತ್ರ ರೀತಿಯ ರೂಲ್ಸ್ ಇದೆ. ಹೌದು, ಇಂತಹುದೊಂದು ವಿಚಿತ್ರ ನಿಯಮವನ್ನು ಹೇರಿಕೊಂಡು ನಡೆಸುವ ಕ್ರಿಕೆಟ್ ಪಂದ್ಯಾಟವಿದು. ಪುತ್ತೂರಿನ City Friends Arts and Sports Club Puttur, Classic Friends Saudi Arabia, Young Guys Abu Dhabi ಮತ್ತು ಅಮರ್ ಅಕ್ಬರ್ ಆಂಟೋನಿ ಫ್ರೆಂಡ್ಸ್ ಬೆಂಗಳೂರು ಸಂಘಟನೆಗಳು ಸೇರಿಕೊಂಡು ಈ ಪಂದ್ಯಾಟವನ್ನು ಪುತ್ತೂರಿನಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದೆ. ಸ್ಥಳೀಯ ಕ್ರಿಕೆಟ್ ಆಟಗಾರರನ್ನು ಉತ್ತೇಜಿಸಲು ಹಳ್ಳಿ ಹುಡುಗರ ಪೇಟೆ ಕಪ್ ಎನ್ನುವ ಟ್ಯಾಗ್ ಲೈನ್ನಲ್ಲಿ ನೀಡಲಾಗುವ Amar Akbar Antony rolling cup cricket ಪಂದ್ಯಾಟಕ್ಕೆ ಇಂದಿಗೆ ಹದಿನಾಲ್ಕು ವರ್ಷಗಳ ಇತಿಹಾಸ. ಸಮಾಜದಲ್ಲಿ ಸೌಹಾರ್ದತೆಯನ್ನು ನೆಲೆಸುವ ನಿಟ್ಟಿನಲ್ಲಿ ಎಲ್ಲ ಜಾತಿ ಧರ್ಮಗಳನ್ನು ಮೀರಿ ಈ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಸುಮಾರು ಐದು ದಿನಗಳ ಕಾಲ ನಡೆಯುವ ಈ ಪಂದ್ಯಾಟದಲ್ಲಿ ಎಂಬತ್ತಕ್ಕೂ ಮಿಕ್ಕಿದ ತಂಡಗಳು ಭಾಗವಹಿಸುತ್ತದೆ. ಆದರೆ ಈ ಪಂದ್ಯಾಟದಲ್ಲಿ ಒಂದೇ ತಂಡ ಸತತ ಮೂರು ವರ್ಷಗಳ ಕಾಲ ಗೆದ್ದು ಪ್ರಶಸ್ತಿ ಪಡೆದುಕೊಂಡಲ್ಲಿ ಅಲ್ಲಿಗೆ ಈ ಅಮರ್ ಅಕ್ಬರ್ ಆಂಟೋನಿ ಪಂದ್ಯಾಟ ನಿಂತು ಹೋಗಲಿದೆ.
ನಮ್ಮದು City Friends Arts and Sports Club Puttur, Classic Friends Saudi Arabia, Ten Guys Arts and Sports Club Abu Dhabi, Amar Akbar ಗೆಳೆಯರ ಬಳಗ ಬೆಂಗಳೂರು ಇದರ ಜಂಟಿ ಆಶ್ರಯದಲ್ಲಿ ಹದಿನಾಲ್ಕನೇ ವರ್ಷದ ಅಮರ್ ಅಕ್ಬರ್ ಅಂತೋನಿ ಕ್ರೀಡಾಕೂಟವನ್ನು ನಾವು ಈ ದಿನ ಆರಂಭಗೊಳಿಸಿದ್ದೇವೆ. ಇದರಲ್ಲಿ ಹದಿನಾಲ್ಕು ವರ್ಷದಲ್ಲಿ ಹದಿಮೂರು ವರ್ಷಗಳ ಕಾಲ ನಿರಂತರವಾಗಿ ನಡೆದು ಹೋಮದ ಪದವು ಯಂಗ್ ಫ್ರೆಂಡ್ಸ್ ಹೋಮದ ಪದವು ಎರಡು ಬಾರಿ ವಿಜಯ ಪತಾಕೆಯನ್ನು ಹಾರಿಸಿ ಮೂರನೇ ಬಾರಿಗೆ ಅದು ಕೈತಪ್ಪಿ ಆಯಿತು. ಇದು ಎನ್ ಎಫ್ ಸಿ ಕುಮ್ರ ತಂಡ ಅದರಲ್ಲಿ ಕಳೆದ ಸರ್ತಿ ವಿಜಯಶಾಲಿಯಾಗಿತ್ತು. ಈ ವರ್ಷ ಹಾಗೂ ತದನಂತರದ ವರ್ಷ ಎನ್ ಎಫ್ ಸಿ ಕುಮ್ರ ವಿಜಯಶಾಲಿ ಆದರೆ ಈ ಒಂದು ಪಂದ್ಯಾಕೂಟವನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಇದಕ್ಕೆ ಈ ದಿನದ ಆಟ ಒಂದು ಪೈಪೋಟಿ ಆಗಿರ್ತದೆ. ಎನ್ ಎಫ್ ಸಿ ಕುಮ್ರ ಬಹಳಷ್ಟು ಬಲಿಷ್ಠವಾದಂತಹ ತಂಡ. ಹಾಗೆ ಇದರಲ್ಲಿ ಮಂಗಳೂರಿನ ಹಲವಾರು ತಂಡಗಳಿದೆ. ಸರಿಸುಮಾರು ನೂರ ಮೂವತ್ತಕ್ಕೂ ಮಿಕ್ಕಿ ಈ ಒಂದು ಪಂದ್ಯಾಕೂಟದಲ್ಲಿ ಹೆಸರನ್ನು ನೋಂದಾಯಿಸಿದೆ. ಇದಕ್ಕೆ ನಾವು ಆರು ದಿವಸಕ್ಕೆ ಕೇವಲ ಒಂದು ಎಂಬತ್ತು ತಂಡವನ್ನು ನಾವು ಇಲ್ಲಿ ಸ್ವೀಕಾರ ಅದಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿದ್ದೇವೆ ಆ ಒಂದು ಕ್ರೀಡಾ ತಂಡಕ್ಕೆ. ಅದರ ನಂತರ ಈ ಒಂದು ಆಟದ ಪ್ರದರ್ಶನ ಕೂಡ ಉತ್ತಮವಾಗಿ ನಡೆಯಲಿದೆ. ಪ್ರತಿದಿನ ಬೆಳಿಗ್ಗೆ ಎಂಟರಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆಯ ತನಕ ನಿರಂತರವಾಗಿ ಒಂದು ಪಂದ್ಯಾಕೂಟ ಮುಂದುವರೆಯಲಿದೆ.
ಇಂತಹದೊಂದು ನಿಯಮವನ್ನು ಹೇರಿಕೊಂಡು ಈ ಕ್ರಿಕೆಟ್ ಸಂಘಟಕರು ಈ ಪಂದ್ಯಾಟವನ್ನು ಆರಂಭಿಸಿದ್ದರು. ಕಳೆದ ಎರಡು ವರ್ಷದ ಪಂದ್ಯಾಟದಲ್ಲಿ ಬಂಟ್ವಾಳದ ಯಂಗ್ ಫ್ರೆಂಡ್ಸ್ ವಾಮಪದವು ಎನ್ನುವ ತಂಡ ಪ್ರಶಸ್ತಿಯನ್ನು ಗೆದ್ದಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮತ್ತೆ ಇದೇ ತಂಡ ಫೈನಲ್ ತನಕ ಪ್ರವೇಶಿಸಿತ್ತು. ಆ ವರ್ಷಕ್ಕೆ ಪಂದ್ಯಾಟ ನಿಂತು ಹೋಗುತ್ತದೆ ಅನ್ನುವ ಆತಂಕದಲ್ಲಿದ್ದ ಕ್ರಿಕೆಟ್ ಅಭಿಮಾನಿಗಳಿಗೆ ಮತ್ತೆ ಪಂದ್ಯಾಟ ನೋಡುವ ಅವಕಾಶ ಲಭಿಸಿದೆ.
ಫೈನಲ್ ಪಂದ್ಯಾಟದಲ್ಲಿ ಯಂಗ್ ಫ್ರೆಂಡ್ಸ್ ವಾಮದ ಪದವು ತಂಡವನ್ನು ಪುತ್ತೂರಿನ ಎನ್ಎಫ್ಸಿ ಕುಂಬ್ರ ಎನ್ನುವ ತಂಡ ಸೋಲಿಸಿ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿತ್ತು. ಈ ಕಾರಣಕ್ಕಾಗಿ ಅಮರ್ ಅಕ್ಬರ್ ಅಂಟೋನಿ ಪಂದ್ಯಾಟ ಈ ಬಾರಿಯೂ ಜೀವಂತವಾಗಿರುವಂತಾಗಿದೆ. ಇದರಿಂದಾಗಿ ಮುಂದಿನ ಎರಡು ವರ್ಷಗಳ ಕಾಲ ಈ ಪಂದ್ಯಾಟ ನಿರಾತಂಕವಾಗಿ ನಡೆಯಲಿದೆ.